ಪಲ್ಲಕ್ಕಿ ಉತ್ಸವ ನಿವಾಳಿಕೆಯೊಂದಿಗೆ ಅರಣ್ಯ ಸಿದ್ದೇಶ್ವರ ಜಾತ್ರೆಗೆ ದೊಡ್ಡ ತೇರೆ. ಹಂಡ ಕುದುರೆ ಪುಂಡ ಅರಣ್ಯ ಸಿದ್ಧಂಗ ಚಾಂಗಬಲು, ಮಲಕಾರಿ ಸಿದ್ಧಂಗ ಚಾಂಗಬಲು, ಬಿಳಿಗುಡಿ ಅರಣ್ಯ ಸಿದ್ಧಂಗ ಚಾಂಗಬಲು ಎಂದು ಹೇಳುತ್ತಾ ಭಂಡಾರದಲ್ಲಿ ಮಿಂದೆದ್ದ ಶ್ರೀ ಅರಣ್ಯ ಸಿದ್ದೇಶ್ವರನ ಭಕ್ತರು. ರಾಯಬಾಗ ತಾಲೂಕಿನ ಸುಕ್ಷೇತ್ರ ಯಲ್ಪಾರಟ್ಟಿ ಗ್ರಾಮದಲ್ಲಿ ಕಳೆದ 5 ದಿನಗಳಿಂದ ವಿಜೃಂಭಣೆಯಿಂದ ನಡೆದ ಶ್ರೀ ಅರಣ್ಯ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ. ಈ ದಿನ ನಡೆದ ಪಲ್ಲಕ್ಕಿ ಉತ್ಸವದಲ್ಲಿ ಮಾರ್ದನಿಸಿದ ಭಕ್ತರ ಘೋಷಣೆಗಳು. ಭಕ್ತ ಸಾಗರದ ನಡುವೆ ಸಾಗುತ್ತಿದ್ದ ಭಂಡಾರದ ಒಡೆಯನ ಪಲ್ಲಕ್ಕಿ ಭಂಡಾರದೋಕುಳಿಯಲ್ಲಿ ಮಿಂದೆದ್ದು ಡೊಳ್ಳಿನ ಸದ್ದಿಗೆ ಮೈ ಮರೆತು ಕುಣಿಯುತ್ತಿರುವ ಭಕ್ತವೃಂದ. ಬೆಳಗ್ಗೆ ಶ್ರೀ ಅರಣ್ಯ ಸಿದ್ದೇಶ್ವರ ದೇವಸ್ಥಾನದಿಂದ ಜನ್ನವ್ವ ತಾಯಿಗೆ ನಡೆದ ನಿವಾಳಿಕೆ ಕಾರ್ಯಕ್ರಮಕ್ಕೆ ಬಂದಿದ್ದ ಸಹಸ್ರಾರು ಭಕ್ತರು ಪಲ್ಲಕ್ಕಿ ಮೇಲೆ ಭಂಡಾರ, ಉತ್ತತ್ತಿ, ಕೊಬ್ಬರಿ ಹಾರಿಸಿ ಭಕ್ತಿ ಸೇವೆ ಸಮರ್ಪಿಸುವ ಮೂಲಕ 5 ದಿನಗಳಿಂದ ವಿಜೃಂಭಣೆಯಿಂದ ಜನರಿಗೆ ಜಾತ್ರೆ ದೊಡ್ಡ ತೇರು ತೆರೆಬಿದ್ದಿತ್ತು. ಈ ಸಂದರ್ಭದಲ್ಲಿ ಬೇರೆ ಬೇರೆ ರಾಜ್ಯದ ಸಹಸ್ರಾರು ಭಕ್ತರು ಜಾತ್ರೆಯಲ್ಲಿ ಪಾಲ್ಗೊಂಡಿದ್ದರು.
ಜಿಲ್ಲೆಯ ರಾಯಬಾಗ ತಾಲೂಕಿನ ಯಲ್ಪಾರಟ್ಟಿ ಗ್ರಾಮದ ಇದು ದೊಡ್ಡ ಜಾತ್ರೆ. ಸುಮಾರು 5ರಿಂದ 6 ಲಕ್ಷ ಜನ ಕೂಡ್ದರು. ಈ ಎಲ್ಲ ವ್ಯವಸ್ಥಿತವಾಗಿ ನಡಿಬೇಕಾದ್ರೆ ತಾಲೂಕಾ ಆಡಳಿತ ಮತ್ತು ಶಾಸಕರು ಹಾಗೂ ಇಲ್ಲಿ ನಮ್ಮೆಲ್ಲ ಪ್ರತಿನಿಧಿಗಳು, ನಮ್ಮ ಗ್ರಾಮಸ್ಥರೆಲ್ಲರೂ ಸೇರಿ ಸಾಕಷ್ಟು ಪ್ರಯತ್ನ ಮಾಡ್ಕೊಂಡು ಅತಿ ವಿಜೃಂಭಣೆಯಿಂದ ಜಾತ್ರೆ ನಡೀತಿದೆ. ಮತ್ತು ತಾಲೂಕಾ ಅಧಿಕಾರಿ, KEB, ವಿದ್ಯುತ್ ಮತ್ತು ತಾಲೂಕು ಆಡಳಿತಾಧಿಕಾರಿ, ಜಿಲ್ಲಾ ಪಂಚಾಯತಿ ಎಲ್ಲರೂ ಸೇರಿ ಅಗದಿ ಸಿಸ್ಟಮೆಟಿಕ್ ಮಾಡ್ತಾರೆ. ಇಲ್ಲಿ ನಮ್ಮದೊಂದು ವಿಶೇಷ ಅಂದ್ರೆ ಈ ದೇವರ ಜಾತ್ರೆ ಯಾರ ತಕ್ಕ ಪಟ್ಟಿ ಕೇಳಂಗಿಲ್ಲ. ಸಾವಯವ ಎಷ್ಟು ಕೊಡ್ತಾರೆ ಅದರ ರೊಕ್ಕದಿಂದ ಎಲ್ಲ ಈ ರೀತಿ ಕಟ್ಟಡ ನಡೆದೈತಿ. ಯಾರ್ದಾವ್ ಕೇಳಂಗಿಲ್ಲ. ಸ್ವ ಇಚ್ಛೆಯಿಂದ ಭಕ್ತರೇನು ದೇಣಿಗೆ ಕೊಡ್ತಾರಲ್ಲ, ಅದ್ರ ಮೇಲೆ ಇದು ಕಟ್ಟಡ ನಡೆದೈತಿ.
ನೀರಿನ ವ್ಯವಸ್ಥೆನೇ ಕೊರತೆ ಆಗೈತೆ.
ನೀರಿನ ಕೊರತೆ ಏನಿಲ್ಲ. ಜನ ಹೇಳ್ತಾರೆ, ತಪ್ಪದ. ಈ ಬರಗಾಲ ಇರೋದ್ರೆ, ಬರಗಾಲ ಇದ್ರೂ ಕೂಡ ಸಾಕಷ್ಟು ಜನ ಏನು ಮಾಡ್ಯಾರ ಅಂದ್ರೆ ನಾವು ಕುಡಿ ನೀರಿಂದ ವಾಟರ್ ಮಲ್ಟಿವಿಲೇಜ್ ಸಪ್ಲೈ ಕನೆಕ್ಷನ್ ಕೊಡಕ್ಕೆ ಹಚ್ಚಿ ಒಂದು 20 ಟ್ಯಾಂಕ್ ಸಫಿಷಿಯೆಂಟ್ ಅದಾವು. ಮತ್ತು ಭಕ್ತರ ಸಾಮೂಹಿಕ ಸ್ವ ಇಚ್ಛೆಯಿಂದ ಟ್ರ್ಯಾಕ್ಟರ್ಗಳನ್ನ ತಂದು ಇಲ್ಲಿ ನಮ್ಮ ಸುತ್ತ ಹಳ್ಳಿ ಗ್ರಾಮಸ್ಥರೆಲ್ಲ ಕೂಡಿ ಟ್ಯಾಂಕರಿಂದ ನೀರು ಸಪ್ಲೈ ಮಾಡ್ಯಾರ. ನೀರಿನ ಅಡಚಣೆ ಆಗಿಲ್ಲ.
ವಿದ್ಯುತ್ ಅಂತೂ ಫುಲ್ ಸಪ್ಲೈ ಫುಲ್ ಕೊಟ್ಟರು. ಅವರಿಂದ ಭಾಳ ಹೆಲ್ಪ್ ಆಗೈತೆ ನಮಗೆ.
ಅಲ್ಲ, ಎಷ್ಟು ರಾಜ್ಯದ ಜನ ಸೇರ್ತಾರೆ?
ಇಲ್ಲಿ ಹೆಚ್ಚು ಅಂದರೆ ಕರ್ನಾಟಕ, ಮಹಾರಾಷ್ಟ್ರ, ಗೋವಾದಿಂದ ಹೆಚ್ಚು ಜನ ಬರ್ತಾರೆ.
ಎಷ್ಟು ಜನಸಂಖ್ಯೆ ಸೇರ್ತಾರೆ?
5ರಿಂದ 6 ಲಕ್ಷ ಮೇಲೆ ಇರ್ಬೇಕು.
ಇಲ್ಲಿ ಜಾತ್ರೆ
ಅಹಿತಕರ ಘಟನೆ ಯಾವ ಆಗಿಲ್ಲ. ದೇವ್ರ ಅದ ಆ ರೀತಿಯಲ್ಲಿ ದೇವ್ರು ಯಾವತ್ತೂ ನಮ್ದು ಅಹಿತಕರ ಘಟನೆ. ಮತ್ತೊಂದು ವಿಶೇಷ ಅಂದ್ರೆ ಕರೋನಾ ಇದ್ದ ಟೈಮ್ದಾಗ ಜಾತ್ರೆ ಬಂದಿಟ್ಟು ನಮ್ಮ ಜಾತ್ರೆ ನಿಂತಿಲ್ಲ, ಅದೊಂದು ವಿಶೇಷ.
ನಮಸ್ಕರಿಸಿ ಮತ್ತು ಎಲ್ಲ ನಮ್ಮ ಬಂದಂತೆಲ್ಲ ಭಕ್ತರಿಗೆ ನನ್ನ ನಮಸ್ಕಾರಗಳು. ವರ್ಷದ ಪ್ರಮಾಣ ಈ ಜಾತ್ರೆ ಉತ್ಸವ ದಿನಾಂಕ 14/3/2024 ಕರಿ ಕಟ್ಟಿ ರವಿವಾರ ದಿನಾಂಕ ನೈವೇದ್ಯ ಮುಗಿಸಿ, ಇವತ್ತು ಸೋಮವಾರ ದಿನಾಂಕ 18 ನಿವಾಳಿಕೆ ಮುಗಿಸಿ, ಇವತ್ತು ಜಾತ್ರೆ ಭಾಳ ವಿಜೃಂಭಣೆಯಿಂದ ಜರುಗಿತು. ದೇವರ ಎಲ್ಲರಿಗೂ ಆಶೀರ್ವಾದ ಕೊಡಲಿ, ಇದೇ ಥರ ನಡ್ಕೋತ ಹೋಗಲಿ ಅಂತೇಳಿ ನಾವೆಲ್ಲ ಭಕ್ತರು ಹಾರೈಸಿ ಎಲ್ಲರಿಗೆ ಶುಭಾಶಯ ಹೇಳಿ, ಈ ವರ್ಷ ಸುಮಾರು ಒಂದು 4 ಲಕ್ಷ ಭಕ್ತರು ಇಲ್ಲಿ ಸೇರಿಸಿ ಗೋಕಾಕ್, ಕಾಡಾಪುರ, ಆಮೇಲೆ ಅಥಣಿ, ಹಾರುಗೇರಿ, ಕೇರೂರು ಎಲ್ಲ, ನಾಗನೂರು ಎಲ್ಲ ಜನರು ಸೇರಿಸಿ ಸುಮಾರು ಒಂದು 4 ಲಕ್ಷ ಜನ ಸೇರಿ ದೊಡ್ಡ ಪ್ರಮಾಣದ ಶಾಂತ ರೀತಿಯಿಂದ ನಮಗೆ ಜಾತ್ರೆ ಪಾರು ಮಾಡಿಕೊಟ್ರು. ಅದಕ್ಕೆ ನನ್ನ ಆರಿಸಿದ್ಗ ನನ್ನ ಕೃಪೆ ಹೇಳ್ತಾ, ಈ ಭಕ್ತರಿಗೆ ಮತ್ತೊಂದು ವಿಶೇಷ ಅಂದರೆ ಇಲ್ಲಿ ಸ್ವಲ್ಪ ಶಾಂತ ರೀತಿಯಿಂದ ನಡೆಸಿಕೊಟ್ರು. ಅದಕ್ಕೂ ನಮ್ಮ ಭಕ್ತರಿಗೆ ನಾ ಧನ್ಯವಾದ ಹೇಳ್ತೇನೆ. ಮತ್ತೇನು ಹೇಳ್ಬೇಕು? ಈ ವರ್ಷ ಜಾತ್ರೆಗೆ ವಿಶೇಷ ಅಂದರೆ ದೇಣಿಗೆ ಪ್ರಮಾಣ ಹೆಚ್ಚಾಗಿದೆ, ಭಕ್ತರಲ್ಲಿ ದೇಣಿಗೆ ಕೊಡೋ ಉತ್ಸಾಹ ಹೆಚ್ಚಾಗಿದೆ. ಅದಕ್ಕೆ ಇದೇ ಥರ ಭಕ್ತರ ದೇಣಿಗೆ ಕೊಟ್ಟು ನಮ್ಮ ಜಾತ್ರೆ ದೊಡ್ಡ ಪ್ರಮಾಣದಾಗ ಮಾಡಿಕೊಡ್ಲಿ ಅಂತ ಬೇಡ್ಕೋತೀನಿ.